ನೇಹಾ ಕೊಲೆ ಹಿನ್ನೆಲೆ ವಿದ್ಯಾರ್ಥಿನಿಯ ಸುರಕ್ಷತೆಗೆ ಧಾರವಾಡದ ಅಂಜುಮಾನ್ ಇಸ್ಲಾಂ ಸಂಸ್ಥೆಯು ವಿದ್ಯಾರ್ಥಿಗಳ ಪ್ರವೇಶ ಪಡೆಯುವಾಗ ಹುಡುಗರ ಪಾಲಕರಿಂದ ಒಪ್ಪಿಗೆ ಪತ್ರ ಬರೆಸಿಕೊಳ್ಳಲು ನಿರ್ಧರಿಸಿದೆ. ಅಂಜುಮಾನ್ ಸಂಸ್ಥೆಯು ಅನೇಕ ವಿದ್ಯಾಸಂಸ್ಥೆಗಳನ್ನು ಹೊಂದಿದ್ದು, ಈ ವಿದ್ಯಾಸಂಸ್ಥೆಗಳಲ್ಲಿ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳು ಬರುವ ಹಿನ್ನೆಲೆ ವಿದ್ಯಾರ್ಥಿನಿಯರ ಮೇಲೆ ಅನುಚಿತ ವರ್ತನೆ ತೋರುವ ವಿದ್ಯಾರ್ಥಿಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಬಹುದೆಂಬ ಒಪ್ಪಿಗೆ ಪತ್ರವನ್ನು ಪೋಷಕರಿಂದ ಪಡೆಯಲು ನಿರ್ಧರಿಸಲಾಗಿದೆ ಎಂದು ಅಂಜುಮಾನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ್ ಹೇಳಿದ್ದಾರೆ.
ಇದರ ಸಂಬಂಧ ಒಂದು ಎಜುಕೇಷನ್ ಬೋರ್ಡ್ದ ಸ್ಪೆಷಲ್ ಮೀಟಿಂಗನ್ನು ಕರಿಬೇಕಂತ ನಿನ್ನೆ ನಾವು ಅದನ್ನು ನಿರ್ಧಾರ ಮಾಡಿದ್ದೇವೆ. Special meeting for the safety of the girls girls student ಅಂತಂತ ಅದರ ಬಗ್ಗೆ ಏನು ಮಾಡ್ಬೇಕಂತ ಮಾಡಿದ್ದೇವೆ. ಎಲ್ಲರಿಗೆ ಇದು ನಿನ್ನೆ ವಿಚಾರ ಮಾಡಿದ್ವಿ, ಇವತ್ತು ನೀವು ಕೇಳಿದ್ರಿ. ನಾವು ಅಂಜುಮನ್ ಸಂಸ್ಥೆ ಒಳಗೆ ಒಂದು ಒಂದು ಹತ್ತು ಹದಿನೈದು ಕಡೆ ಎಲ್ಲೆಲ್ಲಿ ಇದೆಯಲ್ಲ ಈವ್ ಟೀಸಿಂಗ್ ಅವರ ಇದೇನಿದೆಯಲ್ಲ ಅದರ ಬಗ್ಗೆ ಕಠಿಣಕ್ಕಿಂತ ಕಠಿಣ ಸ್ಟೂಡೆಂಟಿಗೆ ಏನಾರು ಆದ್ರೆ ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡು ಎಲ್ಲ ಕಡೆ ಬೋರ್ಡ್ ಹಾಕುವಂಥ ನಾವು ನಿರ್ಣಯಗಳನ್ನು ಮಾಡಿದ್ದೇವೆ ನಮ್ಮ ಕಾಲೇಜ್ ಕ್ಯಾಂಪಸಲ್ಲಿ. ಮತ್ತು ಇಂಥ ಇದಕ್ಕೆ ನಾವು ಯಾವ ಸ್ಟೂಡೆಂಟ್ ಇದ್ದರು, ಯಾವ ಕಮ್ಯುನಿಟಿ ಇರಲಿ, ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಯಾವ ಜಾತಿ ಇರಲಿ, ಯಾವ್ದರ ಹೆಣ್ಮಗಳಿಗೆ, ಯಾರ ತಂಗಿಗೆ, ಯಾರು ಇದಾದ್ರೆ ನಾವು ಅದಕ್ಕೆ ಯಾವುದು ಇದೇ ರೀತಿಲಿ ಸಹಿಸೋಂಗಿಲ್ಲ ಅಂಥೇಳಿ ನಾವು ಮೊದಲ ಒಂದು ಅಡ್ಮಿಷನ್ ಏನು ತಗೋತಿರ್ತೀವಿ ಹುಡುಗರ ಕಡೆ, ಅವ್ರ ಕಡೆ ಒಂದು ಲೆಟರ್ ಒಂದು ಬರ್ಸ್ಕೊಂಡು ಸೈನ್ ಮಾಡಿಕೊಂಡು ನಾವು ಮೊದಲ ಕಾಪಿ ತೊಗೊಂಡು ಅದ್ರ ಬಗ್ಗೆ ವಿಶೇಷವಾಗಿ ಮೀಟಿಂಗ್ ಕರೆದು ಒಂದು ಕಾಳಜಿಯನ್ನು ಗರ್ಲ್ಸ್ ಸ್ಟೂಡೆಂಟ್ಸ್ ರಕ್ಷಣೆ ಮಾಡುವಂಥ ಮಾಡ್ಬೇಕಂತ ಮಾಡಿದ್ವಿ. ಇದು ಈಗ ನಿನ್ನೆ ವಿಚಾರ ಮಾಡಿದ್ವಿ, ನೀವು ಕೇಳಿದ್ರಿ ಒಳ್ಳೆ. ಇದು ನಮ್ಮ ನಮ್ಮ ಕ್ಯಾಂಪಸಲ್ಲಿ ವಿಶೇಷವಾಗಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಮಲ್ಲೇ ಹೆಣ್ಮಕ್ಳು ನಮ್ಮಲ್ಲೇ ಕಲಿತಾವೆ. ಅದಕ್ಕೆ ರಕ್ಷಣೆ ಮಾಡುವಂಥ ವಿಶೇಷವಾಗಿ ನಾವು ರೆಸೊಲ್ಯೂಷನ್ಸ್ಗಳು ಮಾಡಿ ನಾವು ಪ್ರಿನ್ಸಿಪಲ್ಗಳಿಗೆ ಕೊಡ್ತಾ ಇದ್ದೀವಿ. ಈ ಸಲ ವುಮೆನ್ ಕಮಿಟಿಯನ್ನು ಮಾಡಿದ್ದೇವೆ. ವುಮೆನ್ ಕಮಿಟಿದವರು ಎಲ್ಲ ಸ್ಟೂಡೆಂಟ್ಸಿಗೆ ವಿಶೇಷವಾಗಿ ಪರ್ಸ್ನಲ್ ಕರೆದು ಅವ್ರ ತೊಂದರೆಗಳು ಕೇಳಿದ್ದಾರೆ. ಆ ಆ ತೊಂದರೆಗಳು ನಮಗೂ ನಮಗೂ ಇನ್ನೂ ಮಟ್ಟ ಗೊತ್ತಿದ್ದಿಲ್ಲ. ಆ ತೊಂದರೆಗಳು ಅವ್ರು ಅವ್ರು ಫೇಸ್ ಮಾಡೋದು ಆ ವುಮೆನ್ ಮುಂದೆ ಹೇಳಿದ್ರು. ಆ ವುಮೆನ್ ಸಲ್ದವ್ರು ಏನು ಕರೆದಿದ್ರಲ್ಲ ಅವ್ರ ಮುಂದೆಲ್ಲ ಹೇಳಿದ್ರು. ಅದನ್ನ ನಾವು ತಗೊಂಡು ಅದ್ರ ಬಗ್ಗೆ ಏನೇನು ಅವ್ರಿಗೆ ಏನೇ ಅವ್ರಿಗೆ ಇದು ಹೇಳಿದ್ದಾರೆ ಆ ವುಮೆನ್ ಸೆಲ್ದವರು ಏನೇನು ಮಾಡ್ಬೇಕಂತೇಳಿ ಅದರ ಬಗ್ಗೆ ನಾವು ಚಿಂತನೆ ಮಾಡಿ ಅದು ಆಕ್ಟಿವೇಟ್ ಮಾಡ್ತೀವಿ.